ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳಿಗೆ ನಿರ್ಬಂಧ ಹೇರಲಾಗಿದೆ ಅಂತ ಆರೋಪಿಸಿರುವ ಬಗ್ಗೆ ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರ ಹೇಳಿಕೆಗೆ ಮಂಡ್ಯದಲ್ಲಿ ಸಚಿವ ಎನ್.ಚೆಲುವರಾಯಸ್ವಾಮಿ ತಿರುಗೇಟು ನೀಡಿದ್ದಾರೆ. ಟ್ರಯಲ್ ಬ್ಲಾಸ್ಟ್ ಬಗ್ಗೆ ರೈತರ ಸಭೆ ನಡೆಸಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕುಮಾರಸ್ವಾಮಿ ಒಬ್ಬರದೇ ದೊಡ್ಡತನ, ಮಿಕ್ಕವರೆಲ್ಲ ಸಣ್ಣವರು. ಅವರು ಮೊದಲ ಬಾರಿ ಸಂಸದರಾಗಿಲ್ಲ, ಅವರಿಗೆ ತುಂಬಾ ಅನುಭವ ಇದೆ ಅಂತ ಭಾವಿಸಿದ್ದೇನೆ. ಯಾರಿಗೂ ಇಲ್ಲದ ನಿರ್ಬಂಧ ಇವರಿಗೆ ಮಾಡಿಲ್ಲ ಅಂತ ತಿರುಗೇಟು ಕೊಟ್ಟರು. ಪ್ರಜಾಪ್ರಭುತ್ವದಲ್ಲಿ ಯಾರ್ಯಾರಿಗೆ ಏನೇನು ವ್ಯಾಪ್ತಿ ಅವರಿಗೂ ಗೊತ್ತಿದೆ. ಅವರು 2 ಬಾರಿ ಸಿಎಂ ಆಗಿದ್ದಾಗ ಇದ್ದ ಆದೇಶ ಈಗಲೂ ಇದೆ ಅಷ್ಟೇ. ಚಿತ್ರದುರ್ಗ ಎಂಪಿ ನಾರಾಯಣಸ್ವಾಮಿ ಹೀಗೆ ಮಾಡಲು ಹೊರಟಾಗ ಮಾಡಿದ್ದ ಸುತ್ತೋಲೆ ಈಗಲೂ ಹೊರಡಿಸಲಾಗಿದೆ ಅಷ್ಟೇ ಎಂದರು. ಕೇಂದ್ರ ಸರ್ಕಾರ ಹಲವು ತೀರ್ಮಾನಗಳನ್ನು ರಾಜ್ಯ ಸರ್ಕಾರ ತಿರಸ್ಕರಿಸಿದ ಉದಾಹರಣೆ ಇದೆ. ಮೋದಿ ಅವರ ಜೊತೆ ಎಚ್ಡಿಕೆಗೆ ಉತ್ತಮ ಬಾಂಧವ್ಯವನ್ನ ಹೊಂದಿದ್ದಾರೆ. ದೇಶ ಗಮನಿಸಿಕೊಳ್ಳಲು ಮೋದಿ ಇವರನ್ನ ಮಂತ್ರಿ ಮಾಡಿದ್ದಾರೆ ಎಂದರು. ಜನತಾ ದರ್ಶನ ನಡೆಸಿ ಸ್ಥಳೀಯರ ಸಮಸ್ಯೆ ಬಗೆಹರಿಸಲು ಶಾಸಕರು, ಅಧಿಕಾರಿಗಳಿದ್ದಾರೆ. ಕ್ಯಾಬಿನೆಟ್ನಲ್ಲಿ ಎಚ್ಡಿಕೆಗೆ ಜನತಾ ದರ್ಶನದ ಬಗ್ಗೆ ಒಂದೇ ಒಂದು ಮಾತು ಚರ್ಚೆಯಾಗಿಲ್ಲ. ಎಚ್ಡಿಕೆ ಮಂಡ್ಯದ ಎಲ್ಲಾ ತಾಲೂಕುಗಳಿಗೆ ವಿಶೇಷ ಅನುದಾನ ಕೊಡಿಸಲಿ, ಕೈಗಾರಿಕೆಗಳನ್ನು ತಂದು ಜಿಲ್ಲೆ ಅಭಿವೃದ್ಧಿ ಮಾಡಲಿ ಅಂತ ಸವಾಲು ಹಾಕಿದ್ರು. ಇನ್ನು ದಿಶಾ ಸಭೆಯಲ್ಲಿ ಕೇಂದ್ರದ ಯೋಜನೆಗಳ ಅನುಷ್ಠಾನ ಕುರಿತು ಚರ್ಚೆ ಮಾಡೋದಕ್ಕೆ ಅಧಿಕಾರ ಇದೆ. ಎಲ್ಲಾ ಅಧಿಕಾರಿಗಳನ್ನ ಕೂರಿಸಿಕೊಂಡು ಜನತಾ ದರ್ಶನ ಮಾಡೋದಕ್ಕೆ ಅಧಿಕಾರ ಇಲ್ಲ. ಜನರ ಅಹವಾಲು ಸ್ವೀಕರಿಸಿ ಡಿಸಿಗೆ ತಲುಪಿಸಬಹುದು ಅಷ್ಟೇ. ಅನಧಿಕೃತವಾಗಿ ಡಿಕೆ ಸುರೇಶ್ ಈ ಕಾರ್ಯಕ್ರಮ ಮಾಡಿದ್ರೂ ತಪ್ಪೇ ಎಂದರು. ಮೈಸೂರು ಮುಡಾ ಪ್ರಕರಣ ಬಹಿರಂಗದ ಹಿಂದೆ ಡಿಕೆಶಿ ಕೈವಾಡ ಇದೆ ಎನ್ನುವಂತಹ ಎಚ್ಡಿಕೆ ಆರೋಪ ಮಾಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಅವರು, ಕುಮಾರಸ್ವಾಮಿ ತಮ್ಮ ಬೆನ್ನನ್ನು ತಿರುಗಿ ನೋಡಿಕೊಳ್ಳಬೇಕು. ಮಂಡ್ಯ ಲೋಕಸಭಾ ಸದಸ್ಯರಾದ ಮೇಲೆ ಗೌರವಾನ್ವಿತವಾಗಿ ನಡೆದುಕೊಳ್ಳಬೇಕು. ರಾಜ್ಯಕ್ಕೆ ಒಳಿತಾಗುವ ರೀತಿ ಕೆಲಸ ಮಾಡಬೇಕು ಎಂದರು. ಬಿಜೆಪಿ ಸರ್ಕಾರದಲ್ಲಿ ಒಂದಷ್ಟು ಗೋಲ್ಮಾಲ್ ನಡೆದಿದೆ. ಬಿಜೆಪಿ ಸರ್ಕಾರವೇ ಜಾಗ ಕೊಟ್ಟಿರೋದು. ಸಿಎಂ ಹೆಸರು ಬಂದ್ರೆ ಕೇಸ್ ಮುಚ್ಚೋಗುತ್ತೆ ಅಂತ ಹೀಗೆ ಮಾಡಲಾಗ್ತಾ ಇದೆ. ಡಿಕೆಶಿಗೆ ಈ ರೀತಿ ಸಂಚು ಮಾಡಿ ಸಿಎಂ ಆಗೋ ಅವಶ್ಯಕತೆ ಇಲ್ಲ ಎಂದರು.
ಹೌದೌದು, ಅವರೊಬ್ಬರೇ ದೊಡ್ಡತನ. ಇನ್ನು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಇರೋರೆಲ್ಲ ಸಣ್ಣವರೇ. ನನ್ನ ಲೆಕ್ಕದಲ್ಲಿ ಅವರೇ ಅಲ್ಟಿಮೇಟ್. ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಇದೆ. ಅದರಲ್ಲೂ ನಮ್ಮ ಜಿಲ್ಲೆಯ ಜನ ಭಾಳ ದೊಡ್ಡ ಪ್ರಮಾಣದ ಅಂತರದಿಂದ ಗೆಲ್ಲಿಸಿ ಅವ್ರನ್ನ ಲೋಕಸಭಾ ಸ್ಥಾನರಾಗಿ ಮಾಡಿದ್ದಾರೆ. ಅವರು ಇದೇ ಫಸ್ಟ್ ಟೈಮ್ ಲೋಕಸಭಾ ಸದಸ್ಯರಾಗಿಲ್ಲ. ಸೊ 1996 ಲೋಕಸಭಾ ಸದಸ್ಯರಾಗಿದ್ದಾರೆ. 2009ರಲ್ಲೂ ಲೋಕಸಭಾ ಸದಸ್ಯರಾಗಿದ್ದಾರೆ. 1996 ಆದಾಗ ಅವ್ರ ತಂದೆನೇ ಪ್ರೈಮ್ ಮಿನಿಸ್ಟ್ರಾಗೂ ಇದ್ದರು. ಅದೇ ಟೈಮ್ನಲ್ಲಿ ಇವರು ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ತುಂಬ ಅನುಭವ ಇದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅದಾದ ಮೇಲೆ ಬಹುಶಃ ಕರ್ನಾಟಕದಲ್ಲಿ 28 ಜನ ಲೋಕಸಭಾ ಸದಸ್ಯರು, ಅನಂತಕುಮಾರ್ ಅಂತವರು ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಜೋಶಿಯವರು ಕೆಲಸ ಮಾಡಿದ್ದಾರೆ, ಇನ್ನಿತರೆ ಅನೇಕರು ಸ್ಟೇಟ್ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಎಸ್.ಎಂ. ಕೃಷ್ಣವರು ಸಹ ಈ ಜಿಲ್ಲೆಯವರು ಸಂಸದರಾಗಿ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಮಾದೇಗೌಡರು ಸಹ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ಅಂಬರೀಷ್ ಅವರು ಸಹ ಮಂತ್ರಿಯಾಗೂ ಸಂಸದರಾಗೂ ಕೆಲಸ ಮಾಡಿದ್ದಾರೆ. ಮೊನ್ನೆ ತಾನೇ 5 ವರ್ಷ ಸುಮಲತಾರು ಸಹ ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಯಾರೂ ಇಲ್ಲದೆ ಇರೋದು, ಯಾರಿಗೂ ರಿಸ್ಟ್ರಿಕ್ಟ್ ಇಲ್ಲದೆ ಇರೋದು ಇವರೊಬ್ಬರಿಗೆ ಏನು ಕೊಡ್ಲಿಕ್ಕೆ ಹೋಗಿಲ್ಲ. ಇವರು ಏನು ಮುಖ್ಯಮಂತ್ರಿ ಆಗಿದ್ದರು, ಬಹುಶಃ 99ರಲ್ಲಿ 2004ರಲ್ಲಿ ನಾನು MLA ಆದಾಗ ನನ್ನ ಜೊತೆಯಲ್ಲಿ ಭಾಳ ಅನ್ಯೋನ್ಯವಾಗಿದ್ದದ್ದು ನಿಮಗೂ ಗೊತ್ತು, ಅವ್ರಿಗೂ ಗೊತ್ತು, ನನಗೂ ಗೊತ್ತು. ನಾವಿಬ್ಬರು, ನಾನು ಮಂತ್ರಿ ಆಗಿದ್ದೆ, ಅವ್ರು ಶಾಸಕರಾಗಿದ್ದೆ, ಇಬ್ಬರು ರಾಜ್ಯದಲ್ಲೆಲ್ಲ ಓಡಾಡಿದ್ದೀವಿ. ಸೊ ಕಾನೂನು ಗೊತ್ತಿದೆಯೋ ಗೊತ್ತಿಲ್ವೋ ಅಂತ ಹೇಳೋಷ್ಟು ನಾನು ಅವ್ರಿಗೆ ಹರ್ಟ್ ಮಾಡೋದಕ್ಕೆ ಅಲ್ಲಿ ಅಥವಾ ಅವ್ರಿಗೆ ನೋವು ಮಾಡೋಕ್ಕಾಗಲಿ ತಯಾರಿಲ್ಲ. ಅವ್ರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರ ಥರ ನಾನು ಮುಖ್ಯಮಂತ್ರಿ ಆಗಿದ್ದಾಗ MP ವಿಚಾರ ಬಂದರೆ, ಕೇಂದ್ರದ ಮಂತ್ರಿ ವಿಚಾರ ಬಂದರೆ, ಪ್ರಧಾನಮಂತ್ರಿ ವಿಚಾರ ಬಂದರೆ, ಅವ್ರು ಯಾರ್ರೀ, ಇವ್ರು ಯಾರ್ರೀ, ಅವ್ರು ಯಾರ್ರೀ ನಮ್ಗೆ ಹೇಳೋಕ್ಕೆ, ಪ್ರಧಾನಮಂತ್ರಿ ಯಾರ್ರೀ ಹೇಳೋದಕ್ಕೆ ಅಂತ ಅಂದಿರೋವೆಲ್ಲ ನಿಮ್ಮ ಹತ್ರನೇ ಇದ್ದಾವೆ ಮೋಸ್ಟ್ಲಿ. ಸೊ ನಾನು ಆ ಥರ ನಾನು ಇವರನ್ನು ಹೇಳೋಕ್ಕೆ ತಯಾರಿಲ್ಲ. ಇವ್ರ ಬಗ್ಗೆ ನನಗೆ ವೈಯಕ್ತಿಕವಾಗೂ ಗೌರವ ಇದೆ ಮತ್ತು ನಮ್ಮ ಜಿಲ್ಲೆಗೆ ಏನಾದ್ರು ಒಳ್ಳೇದು ಮಾಡ್ತಾರೆ ಅನ್ನೋ ನಂಬಿಕೆ ವಿಶ್ವಾಸನೂ ಇಟ್ಕೊಂಡಿದ್ದೀನಿ. ಆದ್ದರಿಂದ ಅವ್ರ ಬಗ್ಗೆ ನನ್ನ ಆ ಥರದ ಅವ್ರು ಯಾರ್ರೀ ಇವ್ರು ಯಾರ್ರೀ ಸಿಂಗ್ಯುಲರ್ ಆಗಿ ಸೊ ನಾನು ಮಾತಾಡೋಕ್ಕೆ ಇಲ್ಲ. ಅವ್ರದೆಲ್ಲ ಮಾತಾಡಿರ್ತಕ್ಕಂಥದ್ದು ಪ್ರಧಾನಮಂತ್ರಿ ಬಗ್ಗೆನೂ ಮಾತಾಡಿದ್ದಾರೆ, ಸೊ MPಗಳ ಬಗ್ಗೆನೂ ಮಾತಾಡಿದ್ದಾರೆ, ಮಂತ್ರಿಯವ್ರ ಬಗ್ಗೆನೂ ಮಾತಾಡಿದ್ದಾರೆ, ಗೊತ್ತಿದೆ. ದಿಶಾ ಮೀಟಿಂಗ್ನಲ್ಲಿ ಸೆಂಟ್ರಲ್ ಸ್ಪಾನ್ಸರ್ ಸ್ಕೀಮ್ನ ರಿವ್ಯೂ ಮಾಡಲಿಕ್ಕೆ ಅಧಿಕಾರ ಇದೆ. ಅದು ಬಿಟ್ಟು ಒಂದು ನಿಮಿಷ ಕೇಳ್ಗುರು, ಅದು ಬಿಟ್ಟು ಉಳಿದದ್ದು ಯಾವುದು ಸಹ ಅವ್ರಿಗಿಲ್ಲ ಅನ್ನೋದು ಇವತ್ತಲ್ಲ, ಅವ್ರು ಅದು ಬಿಟ್ಟು ಇಲ್ಲ ಅನ್ನೋದು ಇವತ್ತಲ್ಲ. ಡೆಮಾಕ್ರಸಿನಲ್ಲಿ ಭಾಳ ವರ್ಷದಿಂದನೂ ಸಹ ಒಂದು ಸ್ಪಷ್ಟವಾದಂಥ ನಿಖರವಾದಂಥ ಒಂದು ಸರ್ಕ್ಯುಲರ್ ಇದೆ, ಗೊತ್ತಾಯ್ತಾ? ಅವರು ಜನಸಂಪರ್ಕ ಸಭೆನ ಸೊ ಎಲ್ಲ ಅಧಿಕಾರಿಗಳು ಕೂರಿಸ್ಕೊಂಡು ನಾನು ಜಿಲ್ಲಾ ಮಂತ್ರಿಯಾಗಿ ಮಾಡ್ತೀನಲ್ಲ ಆ ಥರ ಮಾಡ್ಲಿಕ್ಕೆ ಬರಲ್ಲ. ಅವ್ರು ಬಂದಾಗ ಸಾರ್ವಜನಿಕರು ಭೇಟಿ ಮಾಡಿ ಅವ್ರು ಕೊಟ್ಟ ಅಹವಾಲನ್ನ DC ಅವ್ರಿಗೆ ತಲುಪಿಸೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಆದರೆ ಕೇಂದ್ರ ಸರ್ಕಾರ ಸಮಸ್ಯೆ ಬಂದರೆ ಅವ್ರು ತೊಗೊಂಡೋಗಿ ಅದು ಮಾಡೋದು ತಪ್ಪೇನಿಲ್ಲ. ಬಟ್ ಆದರೆ ಇವತ್ತು ನಿನ್ನೆ ಅದು ಯಾವ್ಯಾವ ಕೊಟ್ಟಿದ್ದಾರೋ DC ಅವ್ರಿಗೆ ಕಳಿಸಿದಾಗ DC ಅವರು ಅದನ್ನು ಸ್ಕ್ರೂಟ್ನಿ ಮಾಡಿ ನನ್ನ ಗಮನಕ್ಕೂ ತರ್ತಾರೆ. ಅದೇನು ಅಂತ ನೋಡಿ ನಿಮಗೆ ಆಮೇಲೆ ಹೇಳ್ತೀನಿ.
ಈ ಸಂದರ್ಭದಲ್ಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಮಂಡ್ಯ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ, ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಹಾಗೂ ಇನ್ನಿತರೆ ಗಣ್ಯರು ಭಾಗಿಯಾಗಿದ್ದರು.